ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS fashion tech. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಆನ್ಲೈನಿಂದ Loop Turner ತರಿಸಿದ್ದೆ. ಅದನ್ನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಯಾವ್ಯಾವುದು ಏನೇನು ತರಿಸಿದ್ದೀನಿ ಮೀಶೋದಿಂದ ಅಂತ. ಸೊ ಇವತ್ತು ಈ ಒಂದು Loop Turner ಏನಿದೆ, ಲಾಂಗ್ Loop Turner ಇದು. ಸೊ ಇದರಿಂದ ಯಾವ ರೀತಿ thin dori ಮಾಡ್ಬೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ರೀತಿ ಯೂಸ್ ಮಾಡೋದು ಮತ್ತು ಮೆಥಡ್ ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನಿಲ್ಲಿ thin dori ಮಾಡೋದಕ್ಕೆ ಇಷ್ಟು 1 ಇಂಚಷ್ಟು ಅಗಲ, 1 ಇಂಚ್ ಅಥವಾ ನೋಡಿ 1 ಇಂಚಿಂದು ಅಥವಾ ಅದಕ್ಕಿಂತ 1 ಪಾಯಿಂಟ್ ಕಡಿಮೆ ಇದೆ. ಸೊ ಯಾಕಂದರೆ ಇದು ಕಾಟನ್ನು ಸ್ವಲ್ಪ ತಿರುಗಿಸೋದು ಕಷ್ಟ, ಹಾಗಾಗಿ thin dori ಮಾಡೋಕ್ಕೆ 1 ಇಂಚು 1 ಪಾಯಿಂಟ್ ಇದ್ದರೂ ಕಡಿಮೆ ಇದ್ದರೂ ಸಾಕಾಗತ್ತೆ. ಎರಡು ಸೇಮು ತೊಗೊಂಡಿದ್ದೀನಿ ನೋಡಿ, ಇದು ಕರೆಕ್ಟಾಗಿ 1 ಇಂಚು ಇದೆ. ಸೊ ಈಗ ನಾನು ಈ ಡೋರಿ ಮಾಡೋದು ಹೇಗೆ ಅಂತ ಫಸ್ಟು ತಿಳಿಸ್ಕೊಡ್ತೀನಿ. ಮತ್ತು ಇದು ಏನಿದೆ latkan ಮಾಡೋದಕ್ಕೆ ಇಲ್ಲಿ ನಾನು 4.5 ಇಂಚಿಂದು ರೌಂಡ್ ಶೇಪ್ ಸರ್ಕಲ್ ಏನಿದೆ, ಯಾವುದಾದ್ರೂ ಮುಚ್ಚುಳ ಇದ್ರೂ ನೀವು ಮಾರ್ಕ್ ಮಾಡಿಕೊಂಡು ನಿಮಗೆ ಎಷ್ಟು ಇಂಚು ಬೇಕೋ ಅಷ್ಟು ಕಟ್ ಮಾಡ್ಕೊಬೋದು. ನಾನಿಲ್ಲಿ ಇದನ್ನು 4 ಲೇಯರು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸೊ ಈಗ ಡೋರಿ ಮಾಡೋದು ಹೇಗೆ ಅಂತ ಫಸ್ಟು ತಿಳಿಸ್ಕೊಡ್ತೀನಿ, ಆಮೇಲೆ latkan ಹೊಲಿಯೋದನ್ನು ತಿಳಿಸ್ಕೊಡ್ತೀನಿ ನಿಮಗೆ. ಸೊ ಇದು ಏನಿದೆ ಸೀದಾ ಮತ್ತು ಉಲ್ಟಾ ನೋಡ್ಕೋಬೇಕು, ಸೀದಾ ಇರೋದು ಒಳಗೋಗ್ಬೇಕು. ಬಿಗಿನರ್ಸು ಯಾರಾದರೂ ಇದ್ದರೆ ನೀವು ಈ ಥರ ಲೂಪ್ ಟರ್ನರನ್ನು ತರಿಸ್ಕೊಳ್ರಿ, ಆನ್ಲೈನಲ್ಲಿ ಸಿಗುತ್ತೆ. ಮಾರ್ಕೆಟಲ್ಲಾದರೆ 150, ಆನ್ಲೈನಲ್ಲಾದರೆ ನಿಮಗೆ ಇದು 123ಕ್ಕೆ 4 ಐಟಮ್ಸ್ ಬಂದಿದೆ ಬೇರೆ ಬೇರೆ ರೀತಿ. ಲಾಸ್ಟ್ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಸೊ ಈಗ ಡೋರಿ ಮಾಡೋ ಮೆಥಡ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ರೀತಿ ಕರೆಕ್ಟಾಗಿ ಅರ್ಧ ಮಡ್ಚ್ಕೊಬೇಕು, ಫೋಲ್ಡಿಂಗು ಮಡ್ಚ್ಕೊಂಡ್ಬಿಟ್ಟು ಇಲ್ಲಿ ಮೇಲಿಂದ 1/4 ಇಂಚ್ ಬಿಡಬೇಕು, ಮತ್ತು ಇಲ್ಲಿ 2 ಪಾಯಿಂಟ್ ಅಷ್ಟು ದೂರದಲ್ಲಿ ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಐಕಾನ್ ಬಟನ್ ಇದೆ, ಅದನ್ನು ನೀವು ಕ್ಲಿಕ್ ಮಾಡಿದರೆ ಆಲ್ ಅನ್ನೋ ಆಪ್ಷನ್ ಸಿಗುತ್ತೆ. ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿದರೆ ನಾವು ಡೈಲಿ ಹಾಕೋ ವೀಡಿಯೋಸು ನಿಮಗೆ ಸುಲಭವಾಗಿ ಸಿಗುತ್ತೆ ಫ್ರೆಂಡ್ಸ್. ಹಾಗಾಗಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನೀಗ ಏನು ಮಾರ್ಕಿಂಗ್ ಮಾಡಿದೆ ಅಲ್ಲಿಂದ ಹೊಲಿಗೆ ಅನ್ನೋದನ್ನು ಹಾಕೊತೀನಿ. ಸೊ thin ಡೋರಿಗೆ ಒಂದು ಪಾಯಿಂಟ್ಗಿಂತ ಚೂರು ಅಗಲದಲ್ಲಿ ಇಲ್ಲಿ ಹೊಲಿಗೆ ಅನ್ನೋದನ್ನು ಬಿಟ್ಕೋಬೇಕು. ಒಂದೇ ಸಮದಲ್ಲಿ ಹೊಲಿಗೆ ಅನ್ನೋದು ಇರಬೇಕು, ಯೂನಿಫಾರ್ಮ್ ಇದ್ರೆ ಮಾತ್ರ ಡೋರಿ ಅನ್ನೋದು ಚೆನ್ನಾಗಿ ಬರುತ್ತೆ. latkan design ಬೇಕಾದಷ್ಟು ಡಿಸೈನ್ ನಾನು ತೋರಿಸಿದ್ದೀನಿ ಫ್ರೆಂಡ್ಸ್ ವಿಡಿಯೋಸಲ್ಲಿ. ನೀವು ಬ್ಯಾಕ್ ಹೋದ್ರೆ ನಿಮಗೆ ಈ ಚಾನಲಲ್ಲಿ ಏನೇನು ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋಸ್ ಅನ್ನೋದು ಗೊತ್ತಾಗುತ್ತೆ. ನೋಡಿ, ನಾನೀಗ ಇಷ್ಟು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕೊಂಡಿದ್ದೀನಿ. ಸೊ ಇದು ಕಾಟನ್ ಆಗಿರೋದ್ರಿಂದ ಚೂರು ಅಗಲ ಏನಾದರೂ ಇದ್ದರೆ ನೀವು ಮೊದಲೇ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ತಿರುಗೋದಿಲ್ಲ. ಇದು ಪ್ಯೂರ್ ಕಾಟನ್ ಆಗಿರೋದ್ರಿಂದ ಸಪೋರ್ಟ್ ಮಾಡಲ್ಲ ಅದು. ಈ ಸಿಂಥೆಟಿಕ್ಕು ಇಂಥವೆಲ್ಲ ಆದರೆ, ಸಾಫ್ಟ್ ಸಿಲ್ಕು ಈ ಥರ ಆದರೆ ನೀಟಾಗಿ ತಿರುಗಿಸ್ಕೊಬೋದು. ಸೊ ಇದು ಕಾಟನ್ ಆಗಿರೋದ್ರಿಂದ ನೀವು ಆದಷ್ಟು ಈ ರೀತಿ ಒಂದು 1/4 ಇಂಚು ಗ್ಯಾಪ್ ಇದ್ದರೆ ಸಾಕು ಹೊಲಿಗೆಯಿಂದ. ಎಕ್ಸ್ಟ್ರಾ ಬಟ್ಟೆ ಏನಾದರೂ ಇದ್ದರೆ ಅದನ್ನು ತಕ್ಕೊಳ್ಳಿ.
ನೋಡಿ, ಮೇಲೆ ಎಕ್ಸ್ಟ್ರಾ ಥ್ರೆಡ್ಡು ಇವೆಲ್ಲ ಏನಾದರೂ ಇದ್ದರೆ ಕಟ್ ಮಾಡ್ಕೊಬೇಕು. ಸೊ ನಾನೀಗ ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ಬಟ್ಟೆ ಉಳಿದ್ರೆ ಸಾಕು. ಸೊ ಈಗ ನಾವೇನು ಮಾಡಬೇಕು ಅಂದರೆ, ಈ Loop Turner ಏನಿದೆ ಇದು ಲಾಕಿಂಗ್ ಸಿಸ್ಟಮ್ ಇರುತ್ತೆ. ಈ ರೀತಿ ಸಣ್ಣ ಕೊಕ್ಕೆ ಥರನೂ ಇರುತ್ತೆ ಇದು ಬಟ್ಟೆ ಎಳ್ಕೊಂಬರಕ್ಕೆ. ಸೊ ಈಗ ಇದು ಏನಿದೆ, ನಾವು ಮೇಲೆ ಅರ್ಧ ಇಂಚು ಕಾಲು ಇಂಚು ಗ್ಯಾಪ್ ಇಟ್ಟಿದ್ವಲ್ವ, ಅದು ಮೇಲ್ಗಡೆ ಇಟ್ಕೊಳ್ಳಿ. ಕೆಳಗಡೆ ಫುಲ್ಲು ಏನು ಹೊಲಿಗೆ ಹಾಕಿದ್ರೆ ಅದನ್ನ ಇಟ್ಕೋಬೇಕು. ಸೊ ಇದು ಏನಿದೆ ಇದರೊಳಗೆ ಇನ್ಸರ್ಟ್ ಮಾಡ್ತಾ ಹೋಗ್ಬೇಕು ನಾವು. ಈ ಲಾಕಿಂಗ್ ಏನಿದೆ ಕೆಳಗಡೆ ಇಟ್ಕೋಬೇಕು ಫ್ರೆಂಡ್ಸ್. ಈ ತಂತಿ ಏನಿದೆ ಕೆಳಗಡೆ ಇರಬೇಕು. ಆವಾಗ ನಾವು ನೀಟಾಗಿ ಇನ್ಸರ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ, ಇಲ್ಲಾಂದರೆ ಅದು ಒಳಗಡೆ ಹೋಗೋದಿಲ್ಲ. ಸೊ ಈ ರೀತಿ ಮಾಡಿಕೊಂಡು ನೋಡಿ ಲಾಕಿಂಗ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ ಈಗ. ಈ ರೀತಿ ಕಾಲು ಇಂಚು ಗ್ಯಾಪಲ್ಲಿ ಅದೇನು ತಂತಿ ಇತ್ತಲ್ವ ಅದನ್ನು ಹೊರಗಡೆ ಬರೋ ರೀತಿ ನೋಡ್ಕೋಬೇಕು ಈ ರೀತಿ. ಸೊ ಇಲ್ಲಿ ಕ್ರಾಸಾಗಿ ಬಟ್ಟೆ ಅನ್ನೋದನ್ನು ಕಟ್ ಮಾಡ್ಕೋಬೇಕು. ಸೊ ಈಗ ನಾವು ಇದೇನಿದೆ ಬಟ್ಟೆ ಒಳಗಡೆ ಹೋಗುತ್ತೆ. ಈ ರೀತಿ ಮಾಡ್ತಾ ಬಂದರೆ ಬಟ್ಟೆ ಅನ್ನೋದೇನಿದೆ ನೋಡಿ ಈಸಿಯಾಗಿ ನಿಮಗೆ ಮೂವ್ ಆಗುತ್ತೆ. ಇದು ಕಾಟನ್ನು. ಸೊ ಆಗ ಬಟ್ಟೆ ಈ ಕಡೆ ಬಟ್ಟೆ ಸ್ವಲ್ಪ ಕಡಿಮೆ ಇರಬೇಕು, ಆವಾಗ ಈಸಿಯಾಗಿ ಮೂವ್ ಆಗುತ್ತೆ. ತುಂಬ ಉದ್ದವಾದ ನೀವು ಏನು ಉದ್ದ ಇರುತ್ತಲ್ವ ಕೆಲವೊಂದಕ್ಕೆ ಬ್ಲೌಸ್ ಹಿಂದ್ಗಡೆ ಕಟ್ಟೋದಕ್ಕೆ ಎಲ್ಲ ಕೆಲವರು ಉದ್ದ ಇಡ್ತಾರೆ, ಈ ಡೋರಿ ಅನ್ನೋದು ಉದ್ದ. ಹಾಗಾಗಿ ನಾವು ಆದಷ್ಟು ಇದೇನಿದೆ ಈ ಲೂಪ್ ಟರ್ನರಿಂದ ನಮಗೆ ಈಸಿಯಾಗಿ ಅದು ತಿರುಗಿಸ್ಕೊಬೋದು. ನೋಡಿ, ಇದು ನೀಟಾಗಿ ಎಳ್ಕೊಂಬರುತ್ತೆ. ಈಗ ನೀವು ಈಸಿಯಾಗಿ ಬಟ್ಟೆ ಇಟ್ಕೊಂಬಿಟ್ರೆ ನಿಮ್ಮ ಕೆಲಸ ಬೇಗ ಆಗುತ್ತೆ. ಜಸ್ಟ್ ಈ ರೀತಿ ಎಳಿತಾ ಹೋಗ್ಬೇಕಷ್ಟೆ. ಕೆಲವರು ತುಂಬ thin dori ಇಷ್ಟಪಡ್ತಾರೆ, ಹಾಗಾಗಿ ನೋಡಿ ಎಷ್ಟು ತೆಳುವಿಗೆ ಬಂದಿದೆ. Loop Turner ಇದ್ದರೆ ನಿಮ್ಮ ಕೆಲಸ ಈಸಿಯಾಗಿ ಆಗುತ್ತೆ. ಸೂಜಿ ದಾರ ಇಟ್ಕೊಂಡು ನೀವು ಈ ಕೆಲಸ ಮಾಡೋಕ್ಕೋದ್ರೆ ತುಂಬ ಟೈಮ್ ಹಿಡಿಯುತ್ತೆ. Loop Turner ಇದ್ದರೆ ನಿಮ್ಮ ಕೆಲಸ ಬೇಗ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಡೋರಿ ಅನ್ನೋದು ರೆಡಿ ಆಯಿತು. ಅದು ತೆಳುವಾದ ಡೋರಿ ನಿಮಗೆ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. Loop Turner ಇದ್ಬಿಟ್ರೆ ನಿಮ್ಮ ಕೆಲಸ ಅನ್ನೋದು ಈಸಿ ಆಗುತ್ತೆ. ಸೊ ಹೊಸೊಬ್ರು ಯಾರಾದರೂ ಇದ್ದರೆ ಈ ಥರ ಲೂಪ್ ಟರ್ನರ್ನ ತರಿಸ್ಕೊಳ್ಳಿ. ಸೊ ಈಗ ನಾನು ಇದು ಕೆಳಗಡೆ latkan ಹೊಲಿಯೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಇದಕ್ಕೆ ಲೈನಿಂಗ್ ಅನ್ನೋದು ಬೇಕು. ಸೊ ನಾನಿಲ್ಲಿ 4 ಸರ್ಕಲಿಂದ ಬಟ್ಟೆ ತೊಗೊಂಡಿದ್ದೀನಿ. ಸೊ ಈಗ ಇದಕ್ಕೆ ಲೈನಿಂಗ್ ಹಾಕಿ ತಿರುಗಿಸ್ಕೋಬೇಕು.
ಈ 4 ಸರ್ಕಲ್ ಶೇಪ್ ಏನಿದೆ ಇದರಿಂದ ನೀವು 2 ಡೋರಿಗೂ ಇದು latkan ಅನ್ನೋದನ್ನು ಹೊಲಿಬೋದು. ಸೊ ನೋಡಿ, ಇದು ಸೀದಾ, ಇದು ಉಲ್ಟಾ ಉಲ್ಟಾ ಇಟ್ಕೊಂಡ್ಬಿಟ್ಟು ನೀವು ಸುತ್ತಲೂ 1/4 ಇಂಚ್ ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ಈ ರೀತಿ ಒಂದು ಗುಂಡು ಪಿನ್ ಹಾಕೊಂಡ್ರೆ ಅದು ಜರುಗೋದಿಲ್ಲ. 1/4 ಇಂಚಿಗೆ ಕರೆಕ್ಟಾಗಿ ಇಲ್ಲಿ ನಿಮ್ದೇನು ಫೂಟ್ ಎಡ್ಜ್ ಇದೆ, ಬಟ್ಟೆ ಎಡ್ಜು ಸೇಮ್ ಬರ್ತಾ ಹೋಗ್ಬೇಕು. ಯೂನಿಫಾರ್ಮ್ ಆಗಿ ಅದು ಸರ್ಕಲ್ ಅನ್ನೋದು ಬರುತ್ತೆ. ಇದು ರೌಂಡ್ ಶೇಪ್ ಆಗಿರೋದ್ರಿಂದ ನಾವು ಫೂಟು ಅಗಲೆಲ್ಲ ಎತ್ಕೋಬೇಕು. ಈ ರೀತಿ ಎತ್ಬಿಟ್ಟು ನೀವು ಸೆಟ್ ಮಾಡ್ಕೊತ ಹೋಗ್ಬೇಕು. ಸೊ ಈ ಹೊಲಿಗೆ ಮೇಲೆ ಮತ್ತೆ ಒಂದು ಇಂಚುವರೆಗೂ ಅದೇ ಹೊಲಿಗೆ ಮೇಲೆ ಬರಬೇಕು. ಈಗ ಈ ಹೊಲಿಗೆ ಅನ್ನೋದನ್ನ ನಾವು ತಕೊಂಡು ಕಟ್ ಮಾಡ್ಕೊಳ್ಳೋಣ ನೀಟಾಗಿ. ಇದೇನು ಶೇಪ್ ಇದೆ ಅದೇ ಶೇಪಲ್ಲೇ ಕಟ್ ಮಾಡ್ಕೋಬೇಕು ನೀಟಾಗಿ. ನಾನು ನಿಮಗೆ ಒಂದು ತೋರಿಸ್ತಾ ಇದ್ದೀನಿ, ಒಂದು ಸರ್ಕಲ್ಲು ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನ. ಉಳಿದಿದ್ದು ಅದೇ ರೀತಿ ಇದೇ ಮೆಥಡಲ್ಲೇ ಹೊಲ್ಕೋಬೇಕು. ಸೊ ನಾನೀಗ ಎಕ್ಸ್ಟ್ರಾ ಬಟ್ಟೆ ಏನಿದೆ ಕಟ್ ಮಾಡ್ಕೊಂಡಿದ್ದೀನಿ. ಹೀಗೆ ಅಲ್ಲಲ್ಲೇ ಸ್ವಲ್ಪ ದೂರದಲ್ಲೇ ಈ ರೀತಿ ಕಟ್ ಮಾಡ್ಕೊತ ಹೋಗ್ಬೇಕು. ಹೊಲಿಗೆ ಏನಿದೆ ಅದನ್ನು ಕಟ್ ಮಾಡಬೇಡಿ, ಸುತ್ತಲೂ ಈ ರೀತಿ ಕಟ್ ಮಾಡ್ತಾ ಹೋಗ್ಬೇಕು. ಸುತ್ತಲೂ ನಾನೀಗ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದೇನಿದೆ ಅರ್ಧ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಬೇಕು. ಫೋಲ್ಡ್ ಮಾಡ್ಕೊಂಡ್ಮೇಲೆ ನೀವಿಲ್ಲಿ ಇದನ್ನು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಇದೇನಿದೆ ಇದನ್ನು ತಿರುಗಿಸ್ಕೋಬೇಕು ಈ ರೀತಿ. ಸೊ ನಿಮಗೆ ಇಲ್ಲೇನಾದರೂ ಓಪನ್ ಆಗ್ತಾ ಇದೆ ಅಂದರೆ ಇಲ್ಲೊಂಚೂರು ಹೊಲಿಗೆ ಅನ್ನೋದನ್ನು ಹಾಕೋಬೇಕು ನೀವು. ಸೊ ಅದು ಬಿಚ್ಕೊಳ್ಳಲ್ಲ. ಆಮೇಲೆ ಈ ರೀತಿ ಗಂಟು ಹೊಲಿಗೆ ಹಾಕೊಂಡ್ಬಿಡಿ. ನೀವು ಇದನ್ನು ನೀಟಾಗಿ ತಿರುಗಿಸ್ಕೊಬೋದು. ಈಗ ಈ ರೀತಿ ತಿರುಗಿಸ್ಕೊಂಡು ನಾವು ಎಡ್ಜ್ ಏನಿದೆ ಇದನ್ನು ನೀಟು ಫಿನಿಶಿಂಗ್ ಬರೋ ರೀತಿ ಈ ರೀತಿ ಮಾಡ್ಕೋಬೇಕು. ಈಗ ಇಲ್ಲೇನಿದೆ ಇಲ್ಲೊಂದು ಹೊಲಿಗೆನ ಹಾಕೊಬೇಕು.
ಸೊ ಇದೇ ರೀತಿ ಇದನ್ನು ಕೂಡ ರೆಡಿ ಮಾಡ್ಕೊಬೇಕು. ಸೊ ಇದೇ ಮೆಥಡಲ್ಲೇ ಈ ಒಂದು ಮೂರು ಏನು ಉಳಿದಿದೆ ಇದನ್ನು ಕೂಡ ನಾನು ರೆಡಿ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, 2 ಸರ್ಕಲಿಂದ 4 ಬರುತ್ತೆ. ಸೊ ಇನ್ನು 2 ಸರ್ಕಲಿಂದ ಇನ್ನೊಂದು ಡೋರಿಗೆ ಹೊಲಿಯೋಕ್ಕೆ ರೆಡಿಯಾಗಿದೆ. ಸೊ ಈಗ ಇದನ್ನು ಹೊಲಿಯೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಡೋರಿ ತೊಗೊಂಡಿದ್ದೀನಿ ನಾನು. ಸೊ ಈಗ 1 ಬೈ 1 ನಾವು ಹೊಲಿಯೋದು ಹೇಗೆ ಅಂತ ತೋರಿಸ್ತೀನಿ. ಸೊ ಇದನ್ನು ಈ ರೀತಿ ಇಟ್ಕೊಂಡ್ಬಿಟ್ಟು ಸೆಂಟರ್ ಏನಿದೆ ಸೆಂಟರ್ ನಾವು ನೋಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ನೀವು ಇಲ್ಲಿಂದ ಇಲ್ಲಿಗೆ ಹೊಲಿಗೆ ಅನ್ನೋದನ್ನ ಹಾಕಬೇಕು. ಸರಿಯಾಗಿ ಜೋಡಿಸ್ಕೋಬೇಕು. ಗಂಟೊಲ್ಗೆ ಹಾಕ್ಬಿಟ್ಟು ನೀವು ಈ ತುದಿಯಲ್ಲೂ ಗಂಟೊಲ್ಗೆ ಅನ್ನೋದನ್ನ ಹಾಕಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲ್ಕೊಂಡಿದ್ದೀನಿ ನಾನು. ಸೊ ಈಗ ಇದನ್ನು ನಾನು ರಿವರ್ಸ್ ಮಾಡ್ತೀನಿ. ಈ ರೀತಿ ಬರುತ್ತೆ. ಸೊ ನಿಮಗೆ ಇದೇನಾದರೂ ಎಕ್ಸ್ಟ್ರಾ ಕಾಣಿಸ್ತಾ ಇದೆ ಅಂದರೆ ಇದೇನಾದರೂ ಶೇಪ್ನ ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ಆಗ ಅದು ಬಟ್ಟೆ ಅನ್ನೋದು ಕಾಣೋದಿಲ್ಲ. ಸೊ ಈಗ ಇದು ಏನಿದೆ ಇದನ್ನು ಕೂಡ ಸೇಮ್ ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡ್ಬಿಟ್ಟು ನೀಟಾಗಿ ಜೋಡಿಸ್ಕೊಳ್ಳಿ. 1 ಇಂಚು ಗ್ಯಾಪ್ ಇರಬೇಕು. ಕರೆಕ್ಟಾಗಿ 1 ಇಂಚು ಗ್ಯಾಪ್ ಇದ್ದರೆ ನಿಮಗಿದು ಈ ರಿವರ್ಸ್ ಆದಾಗ ಅದ್ರ ಮೇಲೆ ನೀಟಾಗಿ ಕುತ್ಕೊಳ್ಳುತ್ತೆ. ಕರೆಕ್ಟ್ ರಿವರ್ಸ್ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಕೂರುತ್ತದು. ಸೊ ಇದನ್ನು ಸೇಮ್ ಈ ಗ್ಯಾಪಲ್ಲಿ ನಾವು ಇದನ್ನು ಹೊಲ್ಕೊತ ಹೋಗ್ಬೇಕು. ನೋಡಿ ಫ್ರೆಂಡ್ಸ್, ಒಂದು latkan ರೆಡಿಯಾಗಿದೆ. ಸೊ ಈಗ ನಾನು ಇದೇ ಥರ ಇನ್ನೊಂದು ರೆಡಿ ಆದಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.